ನಮಸ್ಕಾರ ಎಲ್ಲರಿಗೆ, ಗುಡ್ ಈವ್ನಿಂಗ್ ಎಲ್ಲರಿಗೆ. ಅಜುರೈಟ್ ಕ್ಲಾಸಿಗೆ ಸುಸ್ವಾಗತ. Welcome to Azurite class. ಹೇಗಿದ್ದೀರಾ ಎಲ್ಲರೂ?
Fine, sir.
S, ಚೆನ್ನಾಗಿದ್ದೀರಾ ಎಲ್ಲರೂ?
Fine, sir. Fine, sir.
ಖುಷಿಯಾಗಿದ್ದೀರಾ? ಓಕೆ ಓಕೆ, ಒಳ್ಳೆಯದು. ಹ್ಞೂ, ನಿನ್ನೆ ಏನು ಕಲ್ತಿದ್ದೀವಿ ನಾವು?
Sir. Sir, ratio. Ratio.
Ratio, yes, right.
Parts, parts and whole.
So ಅನುಪಾತಗಳನ್ನ ಕಲ್ತಿದ್ದೀವಿ. ಅನುಪಾತದಲ್ಲಿ ಒಟ್ಟು ಭಾಗಗಳು ಮತ್ತೆ ಅದರ ಹಾ individual part, part to whole and individual parts.
Sir, parts and whole.
Okay, ಪ್ರತ್ಯೇಕ ಭಾಗ ಮತ್ತು ಒಟ್ಟು ಭಾಗಗಳು ಅಂತ ಕಲ್ತಿದ್ದೇವೆ. ಸೊ ಅದರಿಂದ ಮುಂದೆ ಈಗ ವಿತರಣೆ ಹೆಂಗ್ ಮಾಡೋದು, ರೇಷಿಯೋಸ್ ಅಲ್ಲಿ ಅನುಪಾತದಲ್ಲಿ ಹೇಗೆ ವಿತರಣೆ ಮಾಡೋದು, how to distribute in the ratio we are going to see with an example. Okay, so now we have to distribute these notebooks in the given ratio. ಈಗ ಈ ಕೊಟ್ಟಿರುವ ಅನುಪಾತದಲ್ಲಿ ಈ ನೋಟ್ಬುಕ್ಗಳನ್ನ ಏನ್ ಮಾಡಬೇಕು, ಇವರಿಗೆ ಇಬ್ಬರಿಗೂ ಕೂಡಬೇಕು. ಸೊ ಅವರಿಗೆ ಎಷ್ಟು ಬರುವಂತಿದೆ? ರಾಮ ಮತ್ತು ಟೀನಾಳ ಅನುಪಾತದಲ್ಲಿ ಎಷ್ಟಿದೆ? ಎರಡು ಅನುಪಾತ ಮೂರಿದೆ, right? We have to distribute the books as Ram is to Tina in the ratio of two is to three, right? So how to distribute them ಅಂತ ನೋಡೋಣ ಈಗ. ಸೊ ಫಸ್ಟಿಗೆ ಇಲ್ಲಿ ಒಟ್ಟು ಪ್ರಮಾಣ ಎಷ್ಟಿದೆ ಅಂದ್ರೆ ನೀಡಿರುವ ಪ್ರಮಾಣ ಎಷ್ಟು ನೋಟ್ಬುಕ್ಗಳು ಕೊಟ್ಟಿದ್ರು ಇಲ್ಲಿ? Yes, how many notebook were there? R note ten notebooks, right?
Ten. Ten. One.
So ಹತ್ತು ನೋಟ್ಬುಕ್ಗಳಿತ್ತು ಟೋಟಲ್ ಆಗಿ. ಎಷ್ಟು? ಹತ್ತು ನೋಟ್ಬುಕ್ಗಳು. ಇಲ್ಲಿ ಮೂರು, ಇಲ್ಲಿ ಮೂರು, ಇಲ್ಲಿ ಎರಡು, ಇಲ್ಲಿ ಎರಡು. ಸೊ ಟೋಟಲ್ ಎಷ್ಟಾಗತ್ತೆ? ಹತ್ತು ನೋಟ್ಬುಕ್ಗಳು ಆಗತ್ತೆ. ಈಗ ಹಾ S, so ಒಟ್ಟು ಪ್ರಮಾಣ ನೀಡಿರುವ ಪ್ರಮಾಣ ಎಷ್ಟಿದೆ?
Three plus three plus two plus two plus
ಹತ್ತು. ಮತ್ತೆ ಒಟ್ಟು ಭಾಗಗಳು, ಈಗ ಒಟ್ಟು ಭಾಗಗಳು ಕಂಡುಹಿಡಬೇಕಂದ್ರೆ ಏನ್ ಮಾಡ್ಬೇಕು ನಾವು? ಈ ಎರಡನ್ನು ಕೂಡಿಸ್ಬೇಕು, ಈ ಅನುಪಾತವನ್ನು ಕೂಡಿಸ್ಬೇಕು. ಸೊ ಎರಡು ಪ್ಲಸ್ ಮೂರು ಮಾಡಿದ್ರೆ ಎಷ್ಟು ಸಿಗ್ತದೆ? ಐದು.
ಐದು.
Five.
So ಇದರಲ್ಲಿ ಎಷ್ಟು ಭಾಗಗಳು ಮಾಡಿದ್ದಾರೆ? ಐದು ಭಾಗಗಳು ಮಾಡಿದ್ದಾರೆ. ಆ ಐದು ಭಾಗಗಳಲ್ಲಿ ರಾಮನ ಭಾಗ ಎಷ್ಟಿದೆ? ಎರಡು ಅನುಪಾತದ ಇದೆಲ್ಲ. ಮತ್ತೆ ಟೀನಾಳ ಭಾಗ ಎಷ್ಟಿದೆ?
Two is to three.
Three.
ಮೂರು. ಓಕೆ, ಸೊ ಇಲ್ಲಿ ಒಟ್ಟು ಪ್ರಮಾಣ ಕೊಟ್ಟಿರುವ ಪ್ರಮಾಣ ಹತ್ತಿದೆ, ಭಾಗಗಳು ಒಟ್ಟು ಐದಿದಾವೆ. ಸೊ ಆ ಐದು ಭಾಗಗಳಲ್ಲಿ ರಾಮನ ಭಾಗ ಎರಡು, ಟೀನಾಳ ಭಾಗ ಮೂರು.
Three.
Okay, now listen here. So we need to distribute the books in the ratio of Ram is to Tina in the ratio of two is to three. So total are ten. Quantity given quantity is how much? Quantity is ten notebooks. Okay, total parts. So what will be the total parts? two plus three. ಎರಡು ಪ್ಲಸ್ ಮೂರು ಎಷ್ಟಾಗತ್ತೆ ಟೋಟಲ್ ಪಾರ್ಟ್?
ಐದು part, right?
Five. Five.
In these five parts, Ram's part is how much?
Two.
Two. And Tina's part is three.
Two. Three.
Okay, so this is how we have to distribute. Now let us see. ಈಗ ಈಚ್ ಪಾರ್ಟ್, ಪ್ರತಿ ಭಾಗ, ಪ್ರತಿ ಭಾಗ ಹೇಗಿರುತ್ತೆ? ಈಗ ಹತ್ತು ನೋಟ್ಬುಕ್ಗಳಿದಾವೆ, ಐದು ಭಾಗಗಳು ಮಾಡ್ಬೇಕಂದ್ರೆ ಎಷ್ಟು ಭಾಗ ಆಗತ್ತೆ? ಪ್ರತಿ ಭಾಗ ಐದು ಭಾಗಗಳು ಮಾಡಿದ್ರೆ ಐದರಿಂದ ಡಿವೈಡ್ ಮಾಡ್ಬೇಕು, ರೈಟ್? ಸೊ ಐದು ಭಾಗಗಳು ಮಾಡಿದ್ರೆ ಒಂದು ಭಾಗ ಎಷ್ಟಾಗತ್ತೆ?
Two, sir. Two.
ಎರಡು ನೋಟ್ಬುಕ್ಗಳು. Okay, ನಾವು each part, so there are ten notebooks, the total parts are five. So each part will be how much? ten divided by five. So each part will be two.
Two.
Okay, now if each part is two, we know Ram's share, that is Ram's share is how much and Tina's share is how much we need to find. ಈಗ ರಾಮನ ಪಾಲು ಎಷ್ಟಿದೆ? ಎರಡು ಭಾಗ ಇದೆ ಇದರಲ್ಲಿ. ಸೊ ಒಂದು ಭಾಗ ಎರಡಿದ್ರೆ ಎರಡು ಭಾಗಗಳು ಎಷ್ಟಾಗ್ತವೆ? ಎರಡು ಗುಣಾಕಾರ ಎರಡು, ಹೌದಲ್ಲ?
ಎರಡು.
ಇಲ್ಲಿ ಎರಡಿದಾವಲ್ಲ, ರಾಮನ ಪಾಲು ಎಷ್ಟಿದೆ?
Four. Four.
ಎರಡಿದೆ. ಸೊ ಟೂ ಇಂಟು ಪ್ರತಿ ಭಾಗ ಮಾಡಬೇಕು. Ram's share we need to find. Okay, so Ram's share will be how much? Ram's part, okay, how much? Ram's part into each part we have to do, right? Each part. So it will be how much? Yes, ಇಲ್ಲಿ into each part ಮಾಡಬೇಕು. ಓಕೆ, ಈಚ್ ಪಾರ್ಟ್ ಅಂತ ಇದೆ ಮುಂದೆ, ಸರಿ? ಸೊ ಈಚ್ Part ಮಾಡಿದ್ರೆ Ram's part is how much?
Sir.
Two.
Two.
And each part is how much?
Two.
Two. So total will be how much? Two into two, four ಆಗುತ್ತೆ.
Four. Four. Four.
Okay, so ಟೀನಾಳ ಪಾಲು ಎಷ್ಟಾಗತ್ತೆ ಈಗ? ಎಸ್, ಟೀನಾಳ ಶೇರ್ ಎಷ್ಟಿದೆ ಇಲ್ಲಿ?
Six.
ಮೂರಿದೆ, ರೈಟ್? ತ್ರೀ Into ಪ್ರತಿ ಭಾಗ ಎಷ್ಟಿದೆ?
Six. Six.
ಎರಡು. ಸೊ ತ್ರೀ ಟೂಸ್ ಎಷ್ಟು?
Six.
ಆರು, six.
Six.
Okay, Tina's share will be how much? Tina's part, Tina's part is three, right?
Six. Six.
So three into each part is two. So three two is how much?
Six.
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 So ಟೀನಾಗೆ ಎಷ್ಟು ನೋಟ್ಬುಕ್ ಸಿಗ್ತವೆ?
Six. Six.
ಆರು ನೋಟ್ಬುಕ್ಸ್. ಇಲ್ಲಿ ಆರು ನೋಟ್ಬುಕ್ಸ್ ಇದಾವ. ಎಸ್, ಇಲ್ಲಿ ಮೂರು, ಇಲ್ಲಿ ಮೂರು.
Yes, sir.
ಸೊ ಆರು Notebooks ಇದಾವ ಟೋಟಲ್.
Sir.
ಇಲ್ಲಿ ಎರಡು, ಇಲ್ಲಿ ಎರಡು.
Yes, sir.
ರಾಮನಿಗೆ ಎಷ್ಟು ಸಿಕ್ಕಿದಾವೆ? ನಾಲ್ಕು Notebooks.
Four.
ಅರ್ಥ ಆಯ್ತಾ?
Four.
ಈ ರೀತಿ ಕಂಡುಹಿಡಿಬಹುದಾ?
Yes, sir.
So first what we have to understand, ಈಗ ಇಲ್ಲಿ ಏನ್ ತಿಳ್ಕೊಬೇಕು ಫಸ್ಟಿಗೆ? ಕನ್ನಡದಲ್ಲಿ ನೋಡ್ರಿ, ಪ್ರಮಾಣ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ, ಎಷ್ಟು ನೋಟ್ಬುಕ್ ಕೊಟ್ಟಿದ್ರು ಇಲ್ಲಿ ಟೋಟಲ್ ಆಗಿ? ಎಸ್, ಹತ್ತು ನೋಟ್ಬುಕ್ಸ್ ಕೊಟ್ಟಿದ್ರು.
Ten.
ಸೊ ಒಟ್ಟು ಪ್ರಮಾಣ ಹತ್ತು ತಗೋಬೇಕು.
Ten.
ಒಟ್ಟು ಭಾಗಗಳು ಒಟ್ಟು ಭಾಗಗಳು ಕಂಡುಹಿಡಿಯಬೇಕಂದ್ರೆ ಏನ್ ಮಾಡ್ಬೇಕು?
Ten.
ಈ ಕೊಟ್ಟಿರುವ ಅನುಪಾತವನ್ನ ಕೂಡಿಸ್ಬೇಕು. ಸೊ ಕೊಟ್ಟಿರುವ ಅನುಪಾತವನ್ನ ಕೂಡಿಸಿದ್ರೆ ನಮಗೆ ಒಟ್ಟು ಭಾಗಗಳು ಸಿಗ್ತವೆ. ಸೊ ಇಲ್ಲಿ ಎಷ್ಟಿದೆ? ಐದು. ಸೊ here each part, ಪ್ರತಿ ಭಾಗ ಎಷ್ಟಾಗತ್ತೆ? ಐದರಿಂದ ಭಾಗ ಮಾಡಿದ್ರೆ ಎರಡು ಬರುತ್ತೆ. ಓಕೆ, ಸೊ ಎರಡು ನೋಟ್ಬುಕ್ಗಳು ಪ್ರತಿ ಭಾಗ. ಸೊ ರಾಮನ ಪಾಲು ಕಂಡುಹಿಡಿಬೇಕಂದ್ರೆ ರಾಮನ ಪಾಲು ಎಷ್ಟಿದೆ ಇಲ್ಲಿ? ಎರಡು ಅನುಪಾತದಲ್ಲಿ ಇದೆ, ಮತ್ತೆ ಪ್ರತಿ ಭಾಗ ಎರಡಿದೆ. ಸೊ ಎರಡು ಎರಡ್ಲಿ ಎಷ್ಟಾಗತ್ತೆ? ನಾಲ್ಕು ನೋಟ್ಬುಕ್ಗಳು ಅವನಿಗೆ ಸಿಗ್ತವೆ. ಮತ್ತೆ ಟೀನಾಳ ಪಾಲು ಎಷ್ಟಿದೆ? ಮೂರು. ಇಲ್ಲಿ ಅನುಪಾತದಲ್ಲಿ ಇದೆಲ್ಲ ಮೂರಿದೆ. So each part is two. So three into two if you do, you will get six. ಆರು ಸಿಗತ್ತೆ. ಆರು ನೋಟ್ಬುಕ್ಗಳು ಟೀನಾಗೆ. ಇಲ್ಲಿ distribute the notebook as Tina is to Ram in the ratio of two is to three ಅಂತಿದೆ. So total notebooks, that is quantity, is how much? ten notebooks. Total parts are, we need to add the ratio each part. So two plus three will be five. Now each part will be how much? That is ten notebooks are there, five parts we have to divide. So ten divided by five ಮಾಡಬೇಕು, then you will get two, right? So Ram's share, so Ram's part here is two. So two into each part. So each part is two. So two twos will be four. Now Tina's share will be three, right? Here Tina's share is three. So three into two, that is each part. If you do, you will get six. That is Tina has six notebooks. So this is the division. Okay, ಅರ್ಥ ಆಯ್ತಾ? ಏನಾದ್ರೂ ಡೌಟ್ ಇದೆಯಾ?
No, sir.
No sir.
Okay, so easy ಇದೆ ಅಲ್ಲ? So
Yes sir.
Yes, sir.
ಫಸ್ಟಿಗೆ we have to find ಹಾ we have to find the total total parts.
Very, very easy.
ಏನ್ ಮಾಡ್ಬೇಕು ಫಸ್ಟಿಗೆ? ಟೋಟಲ್ ಪಾರ್ಟ್ಸ್, ಒಟ್ಟು ಭಾಗಗಳು ಮಾಡ್ಬೇಕು, ಕಂಡುಹಿಡಿಬೇಕು. ಆಮೇಲೆ ಒಟ್ಟು ಪ್ರಮಾಣ ಎಷ್ಟಿದೆ. ಸೊ ಒಟ್ಟು ಪ್ರಮಾಣ ಕಂಡುಹಿಡಿದ ಆರಾಮಾಗಿ ಕಂಡುಹಿಡಿಬಹುದು. ಸೊ ಇದು ಒಂದನೇದಾಗಿ ಕಂಡುಹಿಡಬೇಕು. ಎರಡನೇದಾಗಿ ಪ್ರತಿ ಭಾಗ.
Total
Next we have to find the share, what ರಾಮನ ಪಾಲು ಮತ್ತೆ ಟೀನಾಳ ಪಾಲು ಆರಾಮಾಗಿ ಕಂಡುಹಿಡಿಬಹುದು. Okay, ನಾವು let us see one more example. So here we need to distribute fifty rupees in the ratio of Tina is to Ram in the ratio four is to one. ಐವತ್ತು ರೂಪಾಯಿ ಹಣವನ್ನು ಕೊಟ್ಟಿರುವ ಅನುಪಾತದಲ್ಲಿ ವಿತರಿಸಿ ಅಂತ ಕೊಟ್ಟಿದ್ದಾಳೆ. ಸೊ ಟೀನಾ ಮತ್ತೆ ರಾಮನ ಪಾಲು ಕೊಟ್ಟಿದ್ದಾಳೆ, ಎದರಲ್ಲಿ? ಅನುಪಾತದಲ್ಲಿ. ಸೊ ನಾಲ್ಕು ಇಷ್ಟು ಒಂದಿದೆ. ಸೊ ಇಲ್ಲಿ ಏನೇನ್ ಮಾಡ್ಬೇಕು? ಒಟ್ಟು ಭಾಗಗಳು. ಸೊ ಒಟ್ಟು ಭಾಗಗಳು ಅಂದ್ರೆ ಎಷ್ಟಾಗತ್ತೆ? ಈ ಅನುಪಾತವನ್ನ ಕೂಡಿಸ್ಬೇಕು.
ಐದು.
ಸೊ ನಾಲ್ಕು ಪ್ಲಸ್ ಒಂದು ಮಾಡಿದ್ರೆ ನಮ್ಗೆ ಏನ್ ಸಿಗತ್ತೆ?
Five.
ಐದು ಸಿಗತ್ತೆ. ಒಟ್ಟು ಪ್ರಮಾಣ, ಒಟ್ಟು ಪ್ರಮಾಣ ಇಲ್ಲಿ ಎಷ್ಟು ರೂಪಾಯಿ ಇದೆ?
Five.
ಐವತ್ತು ರೂಪಾಯಿ. ಸೊ ಐವತ್ತು ರೂಪಾಯಿ.
Fifty.
ಓಕೆ, ಈಗ ನಾವು ಮುಂದೆ ಏನ್ ಮಾಡ್ಬೇಕು?
ಅವರ ಪಾಲನ್ನ ಕಂಡುಹಿಡಿಬೇಕು. Okay, so here distribute fifty rupees in the given ratio. So Tina is to Ram, the ratio is four is to one. So total parts will be how much? We have to add the ratio, that is four plus one will be five. And what is the quantity we are dividing? ಏನನ್ನ ಡಿವೈಡ್ ಮಾಡ್ತಿದೀವಿ? ಐವತ್ತು ರೂಪಾಯಿನ ಡಿವೈಡ್ ಮಾಡ್ತಿದೀವಿ.
Sir, fifty.
So the quantity will be fifty rupees. Okay, next ಪ್ರತಿ ಭಾಗ, ಈಗ ಐದು ಭಾಗಗಳಿದಾವೆ, ಐವತ್ತು ರೂಪಾಯಿ ಇದಾವೆ.
Fifty.
ಸೊ ಪ್ರತಿ ಭಾಗ ಎಷ್ಟಾಗತ್ತೆ? ಐವತ್ತು ಭಾಗಿಲೆ ಐದು. ಸೊ ಇದು ಎಷ್ಟು ರೂಪಾಯಿ ಆಗತ್ತೆ ಹೇಳ್ರಿ? ಹತ್ತು ರೂಪಾಯಿ, ರೂಪಾಯಿ ಹತ್ತಾಗತ್ತೆ.
Ten, sir.
That is ಐದು ಹತ್ತಲೆ ಐವತ್ತು. Okay, the each part will be, there are fifty rupees and five parts. So fifty divided by five. So you will get rupees ten as the each part.
Five. Ten.
Now what will be their share? ಅಂದ್ರೆ ಅವ್ರ ಪಾಲ್ ಎಷ್ಟಿರತ್ತೆ ಕಂಡುಹಿಡಿಬೇಕು. ಸೊ ಟೀನಾ ಮತ್ತೆ ರಾಮನ ಪಾಲು ಕಂಡುಹಿಡಿಯೋಣ. ಸೊ ಟೀನಾಳ ಪಾಲು, ಟೀನಾಳ ಪಾಲು, ಟೀನಾಳ ಇಲ್ಲಿ ಅನುಪಾತ ಎಷ್ಟಿದೆ? ನಾಲ್ಕಿದೆ. ಸೊ ನಾಲ್ಕು ಗುಣಾಕಾರ ಹತ್ತು.
Four.
ಸೊ ಎಷ್ಟಾಗತ್ತೆ? ನಾಲ್ಕು ಹತ್ತಲೆ ನಲ್ವತ್ತು ರೂಪಾಯಿ ಟೀನಾಗೆ ಸಿಗ್ತದೆ.
Forty.
ಮತ್ತೆ ರಾಮನ ಪಾಲು ಎಷ್ಟಿದೆ?
Ten.
ಒಂದು, ಒಂದು.
Ten.
ಸೊ ಒಂದ ಹತ್ತಲ್ಲಿ ಎಷ್ಟಾಗತ್ತೆ?
Ten.
ಹತ್ತು ರೂಪಾಯಿ. ಎಸ್, ಹತ್ತು ರೂಪಾಯಿ ರಾಮನಿಗೆ ಸಿಗತ್ತೆ. Okay, so here Tina share, Tina share is four in the ratio, right?
Yes, sir.
So four into each part is ten. So four into ten, it will be forty.
Ten. Forty.
ನಲ್ವತ್ತು ರೂಪಾಯಿ. Tina will get forty rupees.
Sir, Ram says ten.
Ram will get how much?
Sir, Ram says ten. Ten.
one into ten.
Ten.
Yes, so ten rupees, ಹತ್ತು ರೂಪಾಯಿ ರಾಮನಿಗೆ ಸಿಗತ್ತೆ. ಅರ್ಥ ಆಯ್ತಾ? ಈ ರೀತಿ ಮಾಡ್ಬೋದಾ easily?
Yes, sir.
Yes, sir.
Okay okay good. So ಯಾರಿಗಾದ್ರೂ ಡೌಟ್ ಇದೆಯಾ? ಯಾರೋ ಕರಿತಿದ್ರಲ್ಲ, ಸರಿನಾ? ಸೊ ಫಸ್ಟ್ಗೆ what we have to find, we have to find the total, ಒಟ್ಟು ಭಾಗಗಳು ಮತ್ತೆ ಪ್ರಮಾಣನ ಕಂಡುಹಿಡಿಬೇಕು. ಪ್ರಮಾಣನ ಕಂಡುಹಿಡಿದ ಮೇಲೆ ಪ್ರತಿ ಭಾಗನ ಕಂಡುಹಿಡಿಬೇಕು, ಆಮೇಲೆ ಅವರ ಪಾಲನ್ನ ಕಂಡುಹಿಡಿಬೇಕು. First we have to find the total parts and the given quantity and divide those that quantity in the number of parts. So each part we have to find, then we have to distribute it in the given ratio. ಅಂದ್ರೆ ವಿತರಣೆ ಮಾಡಬೇಕು, ಈ ಕೊಟ್ಟಿರುವ ಅನುಪಾತದಲ್ಲಿ ವಿತರಣೆ ಮಾಡಬೇಕು. ಈಸಿ ಇದೆಯಾ?
Very, very easy.
Yes, sir.
Okay, so ಇದರದ್ದು ನಿಮ್ಗೆ ಫಾರ್ಮುಲಾಸ್ ಗೊತ್ತಿರಬೇಕು. ಸೊ ಫಾರ್ಮುಲಾಸ್ ಅನ್ನ ನೋಡೋಣ. ಸೊ ಇಲ್ಲಿ ಯಾರ್ಯಾರು ಪಾಲ್ ಕೊಟ್ಟಿದ್ದಾರೆ? The ratio is A is to B is equals to small a is to small b.
Small b.
ಇಲ್ಲಿ ಅನುಪಾತ ಏನಿದೆ? ಎ ಅನುಪಾತ ಬಿ ಏನಿದೆ? ಸ್ಮಾಲ್ ಎ ಅನುಪಾತ ಸ್ಮಾಲ್ ಬಿ ಅಂತ ಇದೆ. ಸೊ ಎ ನ ಪಾಲು ಏನಿದೆ? ಚಿಕ್ಕ a, small a, and B's part is small b. So ನಾವು what will be the total number of parts?
Small.
So ಒಟ್ಟು ಭಾಗಗಳು ಎಷ್ಟಾಗತ್ತೆ? ಈ ಎರಡು ಅನುಪಾತವನ್ನ ಕೂಡಿಸ್ಬೇಕು. ಇಲ್ಲಿ ಎರಡು ಅನುಪಾತ ಇದೆ, ಎರಡು ಅನುಪಾತವನ್ನ ಕೂಡಿಸ್ತಿದ್ವಿ. ಮೂರು ಅನುಪಾತದಲ್ಲಿ ಇದ್ರೆ ಮೂರು ವಸ್ತುಗಳಿದ್ರೆ ಮೂರು ಅನುಪಾತವನ್ನು ಕೂಡಿಸ್ತಿದ್ದೀವಿ. ಓಕೆ, ಸೊ ಇಲ್ಲಿ ಎರಡೇ ಇದೆ, ಎ ಪ್ಲಸ್ ಬಿ ಮಾಡಬೇಕು. ಒಟ್ಟು ಭಾಗಗಳು ಸಿಕ್ತು, ಹೌದಲ್ಲ? ಈ ಅನುಪಾತನ ಕೂಡಿಸ್ಬೇಕು. ಏನ ಪಾಲು ಏನಿರುತ್ತೆ? ಏನ ಪಾಲು ಏನಿರುತ್ತೆ? ಅವನ ಭಾಗ ಎಷ್ಟಿದೆ? ಅವನ ಭಾಗ ಇಲ್ಲಿ ಎ ಇದೆ ಅಲ್ಲ, ಅವನ ಭಾಗ ಭಾಗಿಲೆ ಏನ್ ಮಾಡ್ಬೇಕು? ಇಲ್ಲಿ ನೀವು ಈ ರೀತಿನೂ ಮಾಡ್ಬೋದು, ಎನ ಪಾಲು ಬೈ ಎ ಪ್ಲಸ್ ಬಿ. ಅಂದ್ರೆ ಇಲ್ಲಿ ಡೈರೆಕ್ಟ್ಲಿ ತಗೊಂಡಿದೀವಿ ನಾವು ಈಚ್ ಪಾರ್ಟ್, ಒಟ್ಟು ಭಾಗಗಳು ಆದ್ಮೇಲೆ ನಾವು ಏನ್ ಕಂಡು ಹಿಡಿತಿದೀವಿ ಇಲ್ಲಿ?
Each part.
ಪ್ರತಿ ಅನುಪಾತ, ಹಾ ಪ್ರತಿ ಪ್ರತಿ ಭಾಗ ಕಂಡುಹಿಡಿತಿದೀವಿ, ಹೌದಲ್ಲ?
Sir, total parts.
ಪ್ರತಿ ಭಾಗ ಏನಾಗತ್ತೆ? Total parts are A plus B. So ಪ್ರತಿ ಭಾಗ ಏನಾಗತ್ತೆ? ಟೋಟಲ್ ದಿಂದ ಭಾಗ ಮಾಡಬೇಕು. ನೀಡಿರುವ ಪ್ರಮಾಣ, ನೀಡಿರುವ ಏನ್ ಪ್ರಮಾಣ ಇರುತ್ತಲ್ಲ ಅದಕ್ಕೆ ಭಾಗ ಮಾಡಬೇಕು. ಸೊ ಇದನ್ನ ಡೈರೆಕ್ಟ್ಲಿ ತಗೊಂಡಿದೀವಿ. ಏನ ಪಾಲು ಏನಾಗತ್ತೆ? ಅವನ ಪಾಲು ಎಷ್ಟಿದೆ? ಶೇರ್ ಇಲ್ಲಿ ಪಾರ್ಟ್ ಎಷ್ಟಿದೆ? ಎ ಇದೆ, ಭಾಗಿಲೆ total parts A plus B into ನೀಡಲಾದ ಪ್ರಮಾಣ ಎಷ್ಟಿದೆ ಅದನ್ನ ಗುಣಿಸ್ಬೇಕು.
Sir, sir, what is ನೀಡಲಾದ ಪ್ರಮಾಣ?
okay, ನೀಡಲಾದ ಪ್ರಮಾಣ ಅಂದ್ರೆ ಗೊಟ್ ಈಗೇನ್ ನೋಡಿದೀವಲ್ಲ, ಎಷ್ಟು ರೂಪಾಯಿ ಕೊಡ್ತಾರೆ, quantity. Okay, so that is the quantity. ನೀಡಲಾದ ಪ್ರಮಾಣ ಅಂದ್ರೆ ಏನ್ ಕೊಟ್ಟಿದ್ದಾರೆ ಅಂತ ಅರ್ಥ. ಓಕೆ, ಸೊ ಮುಂದೆ ಬಿ ನ ಪಾಲು ಎಷ್ಟಿರುತ್ತೆ?
ಎಷ್ಟಿರುತ್ತೆ?
ಬಿ ನ ಭಾಗ, ಬಿ ನ ಭಾಗ ಏನಿದೆ?
ಬಿ ನ ಭಾಗ ಬಿ ನ ಭಾಗ ಏನಿದೆ?
ಸ್ಮಾಲ್ ಬಿ ಭಾಗಿಲೆ ಒಟ್ಟು ಭಾಗಗಳು ಎ ಪ್ಲಸ್ ಬಿ ಮತ್ತೆ ಇಂಟು ನೀಡಲಾದ ಪ್ರಮಾಣ ಮಾಡಬೇಕು.
ಮತ್ತೆ.
Okay, so here in total parts will be the ratios sum, so A plus B.
Ratio.
Okay, so next A's share will be A's part. A's part is small a divided by total parts into quantity. Okay, and what will be the B's share? B's share will be the B's part divided by total parts into quantity. So total part is A plus B. So ಇದನ್ನ ನಿಮ್ಗೆ S ಇದನ್ನ ನಿಮ್ಗೆ ನೆನಪಿರ್ಬೇಕು.
Sir, this is formula, sir.
ಓಕೆ, ಸೊ ಇದು ನೆನಪಿದ್ರೆ ಆರಾಮಾಗಿ ಮಾಡ್ಬೋದು, ಅಥವಾ ನಾವು ಒಂದೊಂದಾಗಿನೂ ಮಾಡಿದ್ರೆ ನಡೀತದೆ. That is, we find first each part, right? So each part will be how much? So quantity divided by total parts, A plus B. Okay, so ಇಲ್ಲಿ quantity divided by total parts, A plus B ಇದೆಲ್ಲ ಇಲ್ಲಿ, ಸೊ ಅದೇ ಇದರ ಸೇಮ್ ಮೀನಿಂಗ್ ಆಗತ್ತೆ. ಓಕೆ, ಸೊ ಮುಂದೆ ಯಾವ ರೀತಿ ಕ್ವಶನ್ಸ್ಗಳನ್ನು ಮಾಡೋಣ ಅಂತ ನೋಡೋಣ ಈಗ. So first question is fifteen mangoes is divided among Rita and Sita in the ratio of two is to three. Find the number of mangoes Rita gets. ಹದಿನೈದು ಮಾವಿನ ಹಣ್ಣುಗಳನ್ನು ರೀತಾ ಮತ್ತು ಸೀತಾ ನಡುವೆ ಎರಡು ಅನುಪಾತ ಮೂರು ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಸೊ ರೀಟಾ ಪಡೆಯುವ ಮಾವಿನ ಹಣ್ಣುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಯಾರ್ಯಾರಿಗೆ ಮಾವಿನ ಹಣ್ಣು ಕೊಟ್ಟಿದ್ದಾರೆ ರೀತಾ ಮತ್ತೆ ಸೀತಾಗೆ, ರೈಟ್? ಹಾ, ಯಾವ ಅನುಪಾತದಲ್ಲಿ? ಎರಡು ಅನುಪಾತ ಮೂರರಲ್ಲಿ.
ಮೂರು.
ಸೊ ನಾವು ಇಲ್ಲಿ ಏನ್ ಕಂಡುಹಿಡಿಬೇಕು?
ಎರಡು ಅನುಪಾತ.
ರೀಟಾ ಪಡೆಯುವ ಮಾವಿನ ಹಣ್ಣುಗಳನ್ನು ಕಂಡುಹಿಡಿಬೇಕು.
Two three.
ಸೊ ರೀಟಾ ಎಷ್ಟು ತಗೊಳ್ತಾಳೆ ಮಾವಿನ ಹಣ್ಣು ಅಂತ ಕಂಡುಹಿಡಿಬೇಕು. So the mangoes are divided among Rita and Sita. What is the ratio it is divided? It is divided in two is to three. And we need to find the number of mangoes received by Rita.
Excuse me, sir.
Yes, beta?
Sir, I cannot see the screen.
ಏನಾಯ್ತು? ಇನ್ನೊಂದ್ ಸರ್ತಿ ಜಾಯಿನ್ ಆಗ್ಬೇಕು. ಎಕ್ಸಿಟ್ ಆಗಿ ಹೊರಗೆ ಹೋಗಿ ಇನ್ನೊಂದ್ ಸರ್ತಿ ಜಾಯಿನ್ ಆಗಿ ಕ್ಲಾಸ್ ಹೋಗಿ. ಓಕೆ, ಹಾ.
Okay.
So here how many mangoes are given? Fifteen mangoes.
Fifteen.
ಎಷ್ಟು ಮಾವಿನ ಹಣ್ಣು ಕೊಟ್ಟಿದ್ದಾರೆ? ಹದಿನೈದು. ಸೊ ಹದಿನೈದು ಮಾವಿನ ಹಣ್ಣು ಕೊಟ್ಟಿದಾರಲ್ಲ.
ಹದಿನೈದು.
ಮತ್ತೆ ಈಗ ಅದರ ಜೊತೆಯಲ್ಲಿ ಹದಿನೈದು ಮಾವಿನ ಹಣ್ಣು ಏನನ್ನು ಮಾಡಬೇಕು? ಅದನ್ನ ವಿತರಣೆ ಮಾಡಬೇಕು. We have to distribute. So the ratio Rita is to Sita is what? Rita is to Sita is two is to three.
Two three. Two is to three.
ಅನುಪಾತ ಏನಿದೆ? ರೀತಾ ಮತ್ತೆ ಸೀತಾದ ಅನುಪಾತ ಎರಡು is to ಮೂರು, ಎರಡು ಅನುಪಾತ ಮೂರು. So total parts. So what will be the total parts now? We have to add these two ratios, right?
Five. Five.
ಒಟ್ಟು ಭಾಗಗಳು ಎಷ್ಟಾಗ್ತವೆ? ಎರಡು ಪ್ಲಸ್ ಮೂರು.
Five.
So two plus three will be five. So total part we got.
Five.
Now let us find each part.
Five.
Each part ಏನಾಗತ್ತೆ? ಪ್ರತಿ ಭಾಗ ಪ್ರತಿ ಭಾಗ ಎಷ್ಟಾಗತ್ತೆ? ಇದರಲ್ಲಿ ಐದು ಭಾಗಗಳು ಮಾಡಬೇಕು. ಸೊ ಎಷ್ಟರಲ್ಲಿ? ಹದಿನೈದರಲ್ಲಿ ಐದು ಭಾಗ ಮಾಡಬೇಕು. So fifteen we have to divide in five parts.
Three, sir.
Okay, so each ಭಾಗ ಎಷ್ಟಾಗತ್ತೆ?
Three.
ಒಂದು ಭಾಗ ಎಷ್ಟಾಗತ್ತೆ?
Three. Three.
ಮೂರು. ಅರ್ಥ ಆಯ್ತಾ? ನಾವು what is we need to find? We need to find Tina's Rita's share. ರೀಟಾಳ ಏನ್ ಮಾಡಬೇಕು?
Share.
ಪಾಲನ್ನು ಕಂಡುಹಿಡಿಬೇಕು. So Rita share. Okay, so Rita share ಎಷ್ಟಾಗತ್ತೆ? That is ರೀಟಾಳ ಪಾಲು. ಸೊ ಎಷ್ಟಾಗತ್ತೆ ಹೇಗೆ ಕಂಡುಹಿಡಿಬೇಕು?
ಪಾಲು.
ಸೊ ರೀಟಾ ಶೇರ್, ರೀಟಾಳ ಪಾಲು ಏನಾಗತ್ತೆ ನೋಡ್ಬೇಕು. ಓಕೆ, ಸೊ ರೀಟಾಳ ಪಾಲು ಎಷ್ಟಿದೆ?
Sir, nine.
Sir, answer is
Okay okay Rita share is how much? Two here. So two parts, right? ಎರಡು ಭಾಗಗಳು. So three into two will be six, right?
Four.
This is Sita's part, ಹೌದಲ್ಲ? ಸೀತಾಳ ಪಾಲು ಮೂರು ಭಾಗಗಳಿದೆ, ಹೌದಲ್ಲ? ಸೊ ಒಟ್ಟು ಭಾಗಗಳು ಐದವೆ, ಅದರಲ್ಲಿ ಮೂರು ಭಾಗಗಳು ಕೊಡ್ಬೇಕು. So Rita will get six mangoes.
six, sir.
ರೀಟಾಳ್ಗೆ ಎಷ್ಟು ಸಿಗ್ತವೆ ಮ್ಯಾಂಗೋಗಳು?
Six.
ರೀಟಾಳ ಪಾಲು ಆರು. ಸೊ ಇಲ್ಲಿ ಈ ರೀತಿನೂ ನೋಡ್ಬೋದು.
Six.
ಓಕೆ, ಸೊ ಇಲ್ಲಿ ನೋಡ್ರಿ, ಒಂದು ಭಾಗ ಎಷ್ಟಿದೆ? ಮೂರು ಮಾವಿನ ಹಣ್ಣುಗಳು.
ಮೂರು ಭಾಗ.
Okay, so here three Here three. ಇಲ್ಲಿ ಮೂರು ಮಾವಿನ ಹಣ್ಣುಗಳು, ಇಲ್ಲಿನೂ ಮೂರು ಮಾವಿನ ಹಣ್ಣುಗಳು.
Three.
ಸೊ ಒಟ್ಟು ಎಷ್ಟು ಭಾಗಗಳದು ಹೇಳ್ರಿ?
Five.
ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಗಳಾಯ್ತು. ಎಸ್, ಒಂದು ಭಾಗದಲ್ಲಿ ಎಷ್ಟಿದಾವೆ ಮಾವಿನ ಹಣ್ಣುಗಳು?
Five. Three. Three.
S, ಮೂರು ಮಾವಿನ ಹಣ್ಣುಗಳಿದಾವ ಈ ರೀತಿ.
Three. Three. Yes, sir.
So each part, ಪ್ರತಿ ಭಾಗದಲ್ಲಿ ಎಷ್ಟಿದೆ? ಮೂರು ಮಾವಿನ ಹಣ್ಣುಗಳು. ಒಟ್ಟು ಭಾಗಗಳು ಎಷ್ಟಿದಾವೆ? ಐದು, Five, right?
Five. Five.
ನಾವು Rita share, Rita share will be how much?
Five.
These two, ಎರಡು, ಈ ಎರಡು ಭಾಗಗಳು ರೀತಾಗೆ.
Two. Two. Two.
ಓಕೆ, ರೀತಾಗೆ. And Sita's part is how much? Three parts.
Three. Three.
Three
Three.
So ಈ ಮೂರು ಭಾಗಗಳು ಯಾರಿಗೆ?
Nine.
ಸೀತಾಗೆ.
Sita.
Yes, okay.
Seven.
So this is the meaning. So Sita will get how many mangoes? ಈಗ ಮೂರು ಮೂರ್ಲೆ ಒಂಬತ್ತು, ತ್ರೀ ತ್ರೀಸ್ ನೈನ್.
Nine. Nine. Nine.
So ಈ ರೀತಿ ಈಸಿ ಇದೆಲ್ಲ.
Yes, sir.
Sir.
Very easy, sir.
Okay okay good. So ಮುಂದಿನ ನೋಡೋಣ ಈಗ ಪ್ರಶ್ನೆ. So distribute rupees hundred among Ram and Shyam in the ratio of three is to one. ಮೂರು ಅನುಪಾತ ಒಂದು ಅನುಪಾತದಲ್ಲಿ ರಾಮ್ ಮತ್ತು ಶ್ಯಾಮ್ ನಡುವೆ ನೂರು ರೂಪಾಯಿನೂ ವಿತರಿಸಿ ಅಂತಿದೆ. ಸೊ ಇಲ್ಲಿ ಫಸ್ಟಿಗೆ ಎಷ್ಟು ರೂಪಾಯಿ ವಿತರಿಸಬೇಕು? ನೂರು ರೂಪಾಯಿನ ವಿತರಿಸಬೇಕು, ಹಂಡ್ರೆಡ್ ರುಪೀಸ್.
Nuri. Red.
ಯಾ ಯಾರ್ಯಾರಲ್ಲಿ? ರಾಮ್ ಮತ್ತೆ ಶ್ಯಾಮ್ ಅಲ್ಲಿ.
Ram and Sham.
So Ram is to Shyam.
Ram and Sham.
So the ratio is three is to one.
Yes, sir. Three into one. One.
Okay, so ಈಗ ಒಟ್ಟು ಭಾಗಗಳು, total parts will be how much?
Four.
ಈಗ ಈಚ್ ಪಾರ್ಟ್, ಪ್ರತಿ ಭಾಗ ಎಷ್ಟಾಗತ್ತೆ?
Uh,
ಪ್ರತಿ ಭಾಗ ಎಷ್ಟಾಗತ್ತೆ?
twenty.
Thirty.
Twenty-five.
ಮೂರು ರೂಪಾಯಿ ಇದಾವೆ. ಸೊ ಅದರಲ್ಲಿ ಎಷ್ಟು ಭಾಗ ಮಾಡಬೇಕು?
Hundred by four.
ನಾಲ್ಕು ಭಾಗ ಮಾಡಬೇಕು. ಸೊ ನಾಲ್ಕು ಭಾಗ ಮಾಡಿದ್ರೆ ಎಷ್ಟಾಗತ್ತೆ ಒಬ್ಬರಿಗೆ?
Twenty-five. Twenty-five.
ಹಾ, ಪ್ರತಿ ಭಾಗ each part will be twenty five rupees, ಇಪ್ಪತ್ತೈದು ರೂಪಾಯಿ ಆಗತ್ತೆ.
Twenty. Twenty-five.
ಈಗ ನಮ್ಗೆ ರಾಮನ ಪಾಲು ಕಂಡುಹಿಡಿಬೇಕು. So Ram's share, Ram's share will be how much?
Three into
ರಾಮನ ಪಾಲು ಎಷ್ಟಾಗತ್ತೆ?
Seventy-five. Fifty.
ಹಾ, so Ram's share is three and Shyam's share is one. So three into twenty five, so it will be seventy five rupees.
Seventy.
ಮೂರ್ ಐದ್ಲೆ ಎಷ್ಟು?
Seven. Seventy-five.
ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು ರೂಪಾಯಿ.
Seven.
ಯಾರು? ರಾಮನ ಪಾಲು. ನಾವು ಶ್ಯಾಮ್ಸ್ ಶೇರ್ ಎಸ್ ಅಂತ ಬರಿತಿದ್ದೀನಿ, ಶ್ಯಾಮ್ಸ್ ಶೇರ್.
ಪಾಲು.
ಓಕೆ, ಸೊ ಶ್ಯಾಮನ ಪಾಲು ಎಷ್ಟು?
Twenty-five.
Twenty-five.
ಹಾ, ಶ್ಯಾಮನ ಪಾಲು ಎಷ್ಟಾಗತ್ತೆ? One.
Twenty-five.
Okay, one into twenty five, so it will be twenty five rupees, ಇಪ್ಪತ್ತೈದು ರೂಪಾಯಿ.
Twenty-five. Twenty-five.
ಅರ್ಥ ಆಯ್ತಾ?
Yes, sir.
Okay, so ಈ ರೀತಿ ಈಸಿಯಾಗಿ ಮಾಡ್ಬೋದಲ್ಲ? ಸರಿ ಸರಿ.
Yes, sir.
ಸೊ ಫಸ್ಟಿಗೆ ಏನ್ ಮಾಡ್ಬೇಕು ನಾವು? ಫಸ್ಟಿಗೆ what each part ಅಂದ್ರೆ ಒಟ್ಟು total parts total parts we have to find, and then we have to find each part and then their share.
Part. Each part. ಎಷ್ಟು part? Part.
ಫಸ್ಟಿಗೆ ಏನ್ ಮಾಡಬೇಕು? ಒಟ್ಟು ಭಾಗ ಕಂಡುಹಿಡಿಬೇಕು, ಆಮೇಲೆ ಪ್ರತಿ ಭಾಗ ಕಂಡುಹಿಡಿಬೇಕು, ಮತ್ತೆ ಅದಾದ್ಮೇಲೆ ಅವರ ಪಾಲನ್ನ ಕಂಡುಹಿಡಿಬೇಕು.
After ಪಾಲುಗಳು.
Okay, good.
ಪಾಲುಗಳು share.
A box of thirty sweet is distributed among Praveen and Kiran in the ratio of one is to five. Find the number of sweets received by Kiran. ಒಂದು ಅನುಪಾತ ಐದರ ಅನುಪಾತದಲ್ಲಿ ಪ್ರವೀಣ್ ಮತ್ತು ಕಿರಣ್ಗೆ ಮೂವತ್ತು ಸಿಹಿ ತಿಂಡಿಗಳನ್ನು ವಿತರಿಸಲಾಯಿತು. ಸೊ ಕಿರಣ್ ಸ್ವೀಕರಿಸಿದ ಸಿಹಿ ತಿಂಡಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. So here thirty sweets are distributed among Praveen and Kiran in the ratio of how much? one is to five. So number of sweets received by Kiran we need to find, right? So can I do it directly?
Yes, sir.
Yes, sir.
ಹಾ, ಒಂದು ಐ ಅನುಪಾತ ಐದರ ಅನುಪಾತದಲ್ಲಿ ಪ್ರವೀಣ್ ಮತ್ತು ಕಿರಣ್ಗೆ ಮೂವತ್ತು ಸಿಹಿ ತಿಂಡಿಗಳನ್ನು, ಈಗ ಲಾಡು ಇದೆ, ಓಕೆ, ಮೂವತ್ತು ಸಿಹಿ ಲಾಡುಗಳಿದಾವೆ, ಅದನ್ನ ಅವ್ರಿಗೆ ವಿತರಿಸಬೇಕು. ನಿಮ್ಗೆ ಲಾಡು ಅಂದ್ರೆ ಇಷ್ಟನಾ?
Yes, sir.
ಹಾ, ಸರಿ ಸರಿ.
Sir.
So here we need to distribute among Praveen and Kiran. ಯಾರ್ಯಾರು? ಪ್ರವೀಣ್ ಮತ್ತೆ ಕಿರಣ್ಗೆ ಕೊಡಬೇಕು. ಓಕೆ, ಸೊ ಪ್ರವೀಣ್ ಮತ್ತೆ Kiran ratio is how much? One is to five, that is ಒಂದು ಅನುಪಾತ ಐದರಲ್ಲಿ.
One.
ಸೊ ಪ್ರವೀಣ್ ಪಾರ್ಟ್ ಎಷ್ಟು? ಒಂದು.
One.
ಮತ್ತೆ ಕಿರಣನ ಭಾಗ ಐದು.
Five. Five. Five.
Okay, so total parts, so total parts will be how much?
Six. Six. Six.
Six.
Thirty.
Okay, ಹಾ, ಆರು.
Six.
ಒಂದು ಪ್ಲಸ್ ಐದು ಮಾಡಿದ್ರೆ ಎಷ್ಟಾಗತ್ತೆ?
ಮುರ್ದಾಕಿದ್ದ. Six.
ಆರು. ಓಕೆ, ನಾವು we need to find the number of sweets received by Kiran. So Kiran's part is how much? Five. ಐದು ಇದೆಯಾ?
Five.
S.
Yes, sir.
ಹಾ, ಸೊ ಐದರಿಂದ ಗುಣಾಕಾರ ಮಾಡ್ಬೇಕಲ್ಲ ನಾವು. How many sweets are there? Thirty, ಮೂವತ್ತು.
Three.
Thirty.
So ಮೂವತ್ತು ಸ್ವೀಟ್ಗಳಿದಾವೆ. Total parts will be one plus six, that is one plus five, six ಆಗುತ್ತೆ.
Twenty-four.
ಮತ್ತೆ ಕಿರಣ್ ಪಾರ್ಟ್ ಐದಿದೆ, ಸೊ ಐದರಿಂದ ಗುಣಾಕಾರ ಮಾಡ್ಬೇಕು. So we will get
Sir, answer is A.
Kiran's share. Okay, ಏನು ಕಿರಣನ ಪಾಲು ಸಿಗತ್ತೆ.
Sir,
ಓಕೆ, ಏನ್ ಸಿಗತ್ತೆ ನಮ್ಗೆ?
Kiran ಪಾಲು.
Kiran share.
ಓಕೆ, ಸೊ ಇದನ್ನ ಈ ಡೈರೆಕ್ಟ್ ಆಗಿ ಮಾಡಿದ್ದೀನಿ, ನಿಮಗೆ ವೃತ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
Share.
ಸರಿ, ಸೊ ಜಸ್ಟ್ ಕೇಳ್ರಿ ಈಗ. So thirty divided by one plus five is six into five.
Six. Five.
So ಆರು ಐದ್ಲೆ ಎಷ್ಟು?
Five. ಮೂವತ್ತು.
ಮೂವತ್ತು.
Six.
So ಐದ ಗುಣಾಕಾರ ಐದು ಎಷ್ಟಾಗತ್ತೆ?
Twenty-five.
ಇಪ್ಪತ್ತೈದು. So twenty five sweets will be given to Kiran. ಕಿರಣ್ಗೆ ಎಷ್ಟು ಸಿಹಿ ತಿಂಡಿಗಳು ಸಿಗ್ತವೆ?
Twenty-five.
ಇಪ್ಪತ್ತೈದು. ಓಕೆ, So ಇಲ್ಲಿ ನೀವು ನಾನು ಡೈರೆಕ್ಟ್ಲಿ ಮಾಡಿದ್ದೀನಿ.
Five.
ಸೊ ನೋಡ್ರಿ ಯಾವ ರೀತಿ ಮಾಡಬೇಕು. ಫಸ್ಟಿಗೆ ಟೋಟಲ್ ಪಾರ್ಟ್ಸ್. ಸೊ ಇಲ್ಲಿ ಟೋಟಲ್ ಪಾರ್ಟ್ಸ್ ದಿಂದ ಡಿವೈಡ್ ಮಾಡಿದೀವಿ. ಸೊ ಫಸ್ಟಿಗೆ ನಾವು ಏನ್ ಮಾಡ್ತೀವಿ? Total parts. So total parts ಎಷ್ಟಿದೆ? ಎಸ್, ಒಟ್ಟು ಭಾಗಗಳು ಎಷ್ಟಿದಾವೆ?
Six. Six.
ಹಾ, ಸೊ ಒಂದು ಪ್ಲಸ್ ಐದು ಆರು. ಓಕೆ, ಇದೇ ಆರದಿಂದ ಭಾಗ ಮಾಡಿದೀವಿ. So each part each part will be how much? Yes, ಪ್ರತಿ ಭಾಗ ಪ್ರತಿ ಭಾಗ ಎಷ್ಟಾಗತ್ತೆ? ಒಟ್ಟು ಸಿಹಿ ತಿಂಡಿಗಳು, that is total sweets are three thirty and total parts are six. So six if you divide you will get five, ಐದು ಸಿಗ್ತದೆ.
Five. Five.
ಸೊ ಇದನ್ನೇ ಮಾಡಿದೀವಿ. ಸೊ ಮೂವತ್ತು ಭಾಗಿಲೆ ಒಂದು ಪ್ಲಸ್ ಐದು, ಒಂದು ಪ್ಲಸ್ ಐದು ಆರು ಬಂತ. ಸೊ ಮೂವತ್ತು ಭಾಗಿಲೆ ಆರು ಡೈರೆಕ್ಟ್ಲಿ ಮಾಡಿದೀವಿ. ಮತ್ತೆ ನಮಗೆ ಫೈವ್ ಸಿಕ್ತು, ಇಲ್ಲಿ ಫೈವ್ ಸಿಕ್ತಾ. ಮತ್ತೆ ಈಗ ಕೆ ಶೇರ್ ಅಂದ್ರೆ ಕಿರಣನ ಪಾಲು ಎಷ್ಟು? ಕಿರಣ್ ಪಾಲು.
Kiran share. Twenty-five.
So Kiran ಪಾಲು ಎಷ್ಟಾಗತ್ತೆ?
Twenty-five.
ಹಾ, ಸೊ ಅವನ್ ಶೇ ಇಲ್ಲಿ ಭಾಗ ಎಷ್ಟಿದೆ?
Twenty.
ಐದು ಭಾಗ. So into five, so you will get twenty five sweets. So ಅದನ್ನೇ ಡೈರೆಕ್ಟ್ ಆಗಿ ಮಾಡಿದ್ರೆ ಈ ರೀತಿ ಮಾಡಬೇಕು. ಸೊ ಯಾವ ರೀತಿ ಮಾಡಬೇಕು? ಕಿರಣನ ಪಾಲು ಟೋಟಲ್ ಸಿಹಿ ತಿಂಡಿಗಳು ಮೂವತ್ತಿದಾವೆ, ಒಟ್ಟು ಭಾಗಗಳು ಒಂದು ಪ್ಲಸ್ ಐದು ಆರು ಆಗತ್ತೆ. ಸೊ ಮೂವತ್ತು ಭಾಗಿಲೆ ಆರು, ಅವನ ಪಾರ್ಟ್ ಎಷ್ಟಿದೆ, ಅವನ ಪಾಲು ಎಷ್ಟಿದೆ, ಭಾಗ ಎಷ್ಟಿದೆ?
ಆರು.
ಐದು ಭಾಗ. ಸೊ ಐದರಿಂದ ಗುಣಾಕಾರ ಮಾಡಬೇಕು.
Five.
ಸೊ ಇಲ್ಲಿ ಐದು ಪ್ಲಸ್ ಒಂದು ಆರು, thirty divided by six into five. So ಆರು ಐದ್ಲೆ ಮೂವತ್ತು, five into five if you do you will get twenty five, ಇಪ್ಪತ್ತೈದೇ ಸಿಗತ್ತೆ. ಅರ್ಥ ಆಯ್ತಾ?
Yes, sir.
Okay, so ಮುಂದಿನ ಪ್ರಶ್ನೆ ನೋಡೋಣ ಈಗ.
Sir, it is easy.
ಸರಿ, ಸೊ ಎಲ್ಲರಿಗೆ ಅರ್ಥ ಆಯ್ತಾ? ಈ ರೀತಿ ಮಾಡಬಹುದು ನೀವು?
Yes, sir, it is easy.
Okay, sir.
Yes, it is very easy, right?
Yes, sir.
Okay okay good.
Sir, it's so easy.
Hmm hmm ಸರಿ. ಸೊ ಎಲ್ಲರೂ ಬರ್ಕೊಂಡಿದ್ದೀರಾ?
Sir, it's easy. Yes, sir.
Yes, sir, we wrote it.
ಬರ್ಕೊಂಡಿದ್ದೀರಾ ನೀವು?
Yes, sir.
Sir, we read.
Okay okay, ಸರಿ ಸರಿ.